ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ 21, ಗುರುಪಾದುಕೆಯ ಮಹಿಮೆ ಮತ್ತು ಜೀವನ ಮರಣದ ರಹಸ್ಯ. ಸಿದ್ಧಯೋಗಿಯು ನಾಮಧಾರಕನಿಗೆ ಗುರುಚರಿತ್ರೆಯ ವಿವರಣೆಯನ್ನು ಮುಂದುವರೆಸಿದರು. ಗುರುಗಳು ಪಾರ್ವತಿಗೆ ಜೀವನದ ಅಸ್ಥಿರತೆ ಮತ್ತು ಮರಣದ ಮಹತ್ವವನ್ನು ಉಪದೇಶಿಸಿದರು. ನಮ್ಮ ದೇಹವು ಪಂಚಭೂತಗಳಿಂದ ನಿರ್ಮಿತವಾದದ್ದು, ಮತ್ತೆ ಅದು ಪ್ರಕೃತಿಯಲ್ಲೇ ವಿಲೀನವಾಗುತ್ತದೆ. ಆದರೆ ಅವಿನಾಶಿ ಆತ್ಮವು ಮತ್ತೊಂದು ರೂಪದಲ್ಲಿ ಹೊಸ ದೇಹವನ್ನು ಹೊಂದುತ್ತದೆ. ಮಾನವನ ಮನಸ್ಸಿನಲ್ಲಿ ಆಸಕ್ತಿ, ಕಾಮ, ಲೋಭ ಮತ್ತು ಅಸಂತೋಷಗಳು ಸದಾ ಸಂಚರಿಸುತ್ತಿರುತ್ತವೆ. ಸತ್ವ, ರಜಸ್ ಮತ್ತು ತಮಸ್ ಇವು ಕ್ರಮವಾಗಿ ಶ್ರೇಷ್ಠ, ಸಾಮಾನ್ಯ ಮತ್ತು ಕ್ರೂರ ಸ್ವಭಾವಗಳನ್ನು ಪ್ರತಿನಿಧಿಸುತ್ತವೆ. ಜ್ಞಾನಿಯೊಬ್ಬನು ಮರಣದ ಭಯವನ್ನು ಹೊಂದುವುದಿಲ್ಲ. ಅವನು ಮರಣವನ್ನು ಸಹಜವಾಗಿ ಸ್ವೀಕರಿಸುತ್ತಾನೆ, ಬಂದಾಗ ಅದನ್ನು ಆಮಂತ್ರಿಸುತ್ತಾನೆ. ದೇಹವು ಮಾಂಸ, ರಕ್ತ, ಅಸ್ಥಿ ಮತ್ತು ಇತರ ಘಟಕಗಳಿಂದ ನಿರ್ಮಿತವಾಗಿದೆ. ಜನನ ಮರಣದ ಚಕ್ರವು ನಿರಂತರವಾಗಿ ನಡೆಯುತ್ತಿರುತ್ತದೆ. ಮರಣವು ಹೊಸ ಜೀವನದ ಆರಂಭವೆಂದು ನಾವು ತಿಳಿಯಬೇಕು. ಜೀವನಕ್ಕೆ ಅತಿಯಾದ ಮಹತ್ವ ನೀಡಬಾರದು. ಗುರುಗಳು ಬ್ರಾಹ್ಮಣ ಬಾಲಕನನ್ನು ಜೀವಂತಗೊಳಿಸಿ ಅವನ ಜೀವನದ ತಾತ್ಕಾಲಿಕತೆಯನ್ನು ಎಲ್ಲರ ಮುಂದಿಟ್ಟರು. ಬಾಲಕನು ಜಾಗೃತನಾಗಿ ನೀರನ್ನು ಕೇಳಿದನು. ಹಸಿವಿನಿಂದಿದ್ದ ಆತ ಔದುಂಬರ ಕ್ಷೇತ್ರದಲ್ಲಿದ್ದ ಗುರುಪಾದುಕೆಗೆ ಪೂಜೆ ಸಲ್ಲಿಸಿದನು. ನಂತರ ಸುಂದರ ಸ್ವರದಲ್ಲಿ ಗುರುಗಳ ಸ್ತೋತ್ರವನ್ನು ಗಾಯನ ಮಾಡಿ ಸಮಸ್ತರಿಗೆ ಗುರುಪಾದುಕೆಯ ಮಹತ್ವವನ್ನು ಅನುಭವಪೂರ್ವಕವಾಗಿ ವಿವರಿಸಿದನು. ಈ ಅದ್ಭುತ ದೃಶ್ಯವನ್ನು ಕಂಡು ಜನರೆಲ್ಲ ಆಶ್ಚರ್ಯಚಕಿತರಾದರು. ಕೆಲ ಅಜ್ಞಾನಿಗಳು ಅದನ್ನು ಮಾಯಾಜಾಲವೆಂದು ಭಾವಿಸಿದರೆ ಅನೇಕರು ಗುರುಗಳ ಅದ್ಭುತ ಶಕ್ತಿಯನ್ನು ಒಪ್ಪಿಕೊಂಡರು. ಎಲ್ಲರೂ ಭಕ್ತಿ ಭಾವದಿಂದ ಪ್ರಣಾಮ ಮಾಡಿ ಗುರುಗಳನ್ನು ಮೃತ್ಯುಂಜಯನೆಂದು ಸ್ಮರಿಸಿದರು. ಮರಣವನ್ನು ಜಯಿಸಿದ ಮಹಾಗುರು ಎಂದು ಕೀರ್ತಿಸಿದರು. ಇಲ್ಲಿ 21ನೆಯ ಅಧ್ಯಾಯಕ್ಕೆ ಶುಭ ಮಂಗಳವು. ಇಲ್ಲಿಗೆ ಎರಡನೇ ದಿನದ ಪಾರಾಯಣವು ಸಂಪೂರ್ಣವಾಯಿತು. ಈ ಅಧ್ಯಾಯದಿಂದ ನಮ್ಮ ಜೀವನಕ್ಕೆ ಕಲಿಯಬಹುದಾದ ಪಾಠಗಳು: ಜೀವನವು ತಾತ್ಕಾಲಿಕ, ಆದರೆ ಆತ್ಮವು ಶಾಶ್ವತ. ಸಣ್ಣ ವಿಷಯಗಳಿಗೆ ಕೋಪಗೊಳ್ಳುವುದು, ಅಹಂಕಾರವನ್ನು ಪಡುವುದು, ಅಸಹನೆ, ಆಸೆ, ಲೋಭ ಇವೆಲ್ಲವೂ ತಾತ್ಕಾಲಿಕವಾದುದು.
ಶಾಶ್ವತವಾದುದು ನಮ್ಮ ಆತ್ಮ, ನಮ್ಮ ಕರ್ಮ ಮಾತ್ರ. ಮರಣವು ಅಂತ್ಯವಲ್ಲ, ಹೊಸ ಪ್ರಾರಂಭವದು. ಇದು ನಮ್ಮ ಜೀವನದಲ್ಲಿರುವ ಭಯಗಳನ್ನು ಬಿಡಲು ಕಲಿಸುತ್ತದೆ. ಪರಿವರ್ತನೆ, ನಷ್ಟ, ಪ್ರತ್ಯೇಕತೆ ಇವೆಲ್ಲ ದಿವ್ಯ ಯೋಜನೆಯ ಭಾಗ. ಗುರುಪಾದುಕೆಯ ಭಕ್ತಿ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತದೆ. ಗುರುತತ್ವಕ್ಕೆ ಶರಣಾದರೆ ಅಹಂ ಹೋಗುತ್ತದೆ, ಭಯ ಕಡಿಮೆಯಾಗುತ್ತದೆ, ಜೀವನ ಸ್ಪಷ್ಟವಾಗುತ್ತದೆ ಮತ್ತು ಭಕ್ತಿಯಿಂದ ಮಾಡಿದ ಸಣ್ಣ ಪೂಜೆಯು ನಮ್ಮ ಬದುಕಿನಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.